ಫೆಬ್ರವರಿ 9 ಶುಕ್ರವಾರದಂದು ಕನ್ನಡದ ಪ್ರಮುಖ ಪತ್ರಿಕೆ ಮತ್ತು ಇಂಗ್ಲಿಷ್ ಪತ್ರಿಕೆಯಲ್ಲಿ ರಾಜ್ಯ ಬಿಜೆಪಿ ಜಾಹೀರಾತೊಂದನ್ನು ಪ್ರಕಟಿಸಿದೆ. ಈ ಜಾಹೀರಾತಿನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ಈ ಜಾಹೀರಾತನ್ನು ಪ್ರಕಟಿಸಿದ ಪತ್ರಿಕೆಗಳ ವಿರುದ್ಧವೂ ಓದುಗರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಜಾಹೀರಾತಿನಲ್ಲಿ ಮಹಾತ್ಮ ಗಾಂಧಿಯವರ ಅಹಿಂಸೆಯ ಸಂಕೇತವಾದ ಕೋಲನ್ನ ಹಿಂಸೆಯ ದೊಣ್ಣೆಯಾಗಿ ಬಿಜೆಪಿ ಬಳಸಿಕೊಂಡಿರುವುದಕ್ಕೆ ಧಾರಾಳ ಮಂದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ದಲಿತ ಸಮುದಾಯದಿಂದ ಬಂದು congress ನ ಅಧ್ಯಕ್ಷ ಪಟ್ಟದವರೆಗೆ ಏರಿದ ಮಲ್ಲಿಕಾರ್ಜುನ ಖರ್ಗೆಗೆ, rahul gandhi ಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ದೊಣ್ಣೆಯಿಂದ ಥಳಿಸಲು ಮಹಾತ್ಮ ಗಾಂಧಿ ಯತ್ನಿಸುತ್ತಿರುವಂತೆ ಜಾಹೀರಾತನ್ನು ಪ್ರಕಟಿಸಲಾಗಿದೆ. ಇದು ಮಹಾತ್ಮ ಗಾಂಧಿಗೆ ಮಾಡುವ ಅವಮಾನ ಎಂಬ ಅಭಿಪ್ರಾಯ ಕೇಳಿಬಂದಿದೆ. ಅವರ ಅಹಿಂಸೆಯನ್ನ ವ್ಯಂಗ್ಯ ಮಾಡುವ ವಿಧಾನ ಎಂದು ಸೋಷಿಯಲ್ ಮೀಡಿಯಾದ ಬಳಕೆದಾರರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಪರಿಚಯಿಸಿದ್ದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೇ ಭಾರೀ ಶ್ಲಾಘನೆಗೆ ಒಳಗಾಗಿದ್ದ ಮನ್ರೇಗಾ ಅಥವಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಎಂಬ ಹೆಸರಿನಲ್ಲಿದ್ದ ಯೋಜನೆಯ ಹೆಸರನ್ನ ಇತ್ತೀಚೆಗೆ ಕೇಂದ್ರ ಸರ್ಕಾರ Viksit Bharat Guarantee for Rozgar and Ajeevika Mission ಎಂದು ಬದಲಿಸಿತ್ತು. ಇದನ್ನ ಸಂಕ್ಷಿಪ್ತವಾಗಿ ವಿಬಿಜಿ ರಾಮ್ಜಿ ಎಂದು ಕರೆಯಿತು. ಈ ಮೂಲಕ ಮಹಾತ್ಮ ಗಾಂಧಿಯವರ ಹೆಸರನ್ನೇ ಈ ಯೋಜನೆಯಿಂದ ಕಿತ್ತು ಹಾಕಿತು. ಅಲ್ಲದೆ ಮೂಲ ಯೋಜನೆಯಲ್ಲಿ ಹಲವು ಬದಲಾವಣೆಗಳನ್ನು ಮಾಡಿತ್ತು. ಇದನ್ನ congress ವಿರೋಧಿಸಿತು. ಮಾತ್ರ ಅಲ್ಲ, ರಾಜ್ಯ ಸರ್ಕಾರವು ಜನವರಿ ಕೊನೆಯಲ್ಲಿ ಈ ಯೋಜನೆಯ ವಿರುದ್ಧ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಪ್ರಕಟಿಸಿತು. ಇದೀಗ ಬಿಜೆಪಿ ವಿಬಿಜಿ ರಾಮ್ಜಿ ಪರ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಪ್ರಕಟಿಸಿದೆ. ಮಹಾತ್ಮ ಗಾಂಧಿಯ ಹೆಸರನ್ನ ಈ ಯೋಜನೆಯಿಂದ ಕಿತ್ತು ಹಾಕಿದ ಬಿಜೆಪಿಯೇ ಇದೀಗ ಅವರನ್ನ ಹಿಂಸೆಯ ಪ್ರತೀಕವಾಗಿ ಬಿಂಬಿಸಿದೆ ಎಂಬ ಆರೋಪ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿದೆ. ಅಲ್ಲದೆ ಇಂತಹದ್ದೊಂದು ಜಾಹೀರಾತನ್ನ ಕನ್ನಡದ ಪ್ರಮುಖ ಪತ್ರಿಕೆ ಪ್ರಕಟಿಸಿರುವುದಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಈ ಜಾಹೀರಾತಿನ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದವರಿದ್ದಾರೆ. ಬದುಕಿನುದ್ದಕ್ಕೂ ಅಹಿಂಸೆಯ ಪ್ರತೀಕವಾಗಿ ಮಹಾತ್ಮ ಗಾಂಧಿ ತನ್ನ ಕೋಲನ್ನ ಬಳಸಿದ್ದರು. ಆ ಕೋಲನ್ನ ಯಾರ ಮೇಲೂ ಅವರು ಹಿಂಸೆಗಾಗಿ ಎತ್ತಿರಲಿಲ್ಲ. ಬಿಜೆಪಿ ಈ ಕೋಲನ್ನ ಮಹಾತ್ಮ ಗಾಂಧಿ ಕೈಯಲ್ಲಿ ಥಳಿಸುವುದಕ್ಕಾಗಿ ಬಿಂಬಿಸಿರುವುದು ಅನ್ಯಾಯ ಎಂಬ ಅಭಿಪ್ರಾಯ ಕೇಳಿಬಂದಿದೆ. ಕನ್ನಡದ ಎಲ್ಲಾ ಪತ್ರಿಕೆಗಳು ಈ ಜಾಹೀರಾತನ್ನ ಪ್ರಕಟಿಸಿಲ್ಲ ಎಂಬುದು ಗಮನಾರ್ಹ. ಈ ಜಾಹೀರಾತನ್ನ ಪತ್ರಿಕೆಗಳು ತಿರಸ್ಕರಿಸಬೇಕಿತ್ತು ಎಂಬ ಅಭಿಪ್ರಾಯ ಸೋಷಿಯಲ್ ಮೀಡಿಯಾದಲ್ಲಿ ಬಲವಾಗಿಯೇ ಕೇಳಿಬಂದಿದೆ.